ಕೇಬಲ್ ಎಲ್ಲ ತಾಮ ಗುರು, ಇಲ್ಲ ನಡೆಯಲ್ಲ ಇದು. ಬನ್ನಿ ನೀವು ಕೇಳೋಣ ಯಾರಿಗಾದ್ರು. ನಂದು ಗೋಪುರ ಚಾರ್ಜರ್ದು ಕೇಬಲ್ ಹೋಗ್ಬಿಟ್ಟಿದೆ ಗುರು, ಇಲ್ಲಾಂದ್ರೆ ಚಾರ್ಜ್ ಮಾಡ್ಕೊಂಡು ಹೊಡೆಯೋಕ್ಕಾಗಲ್ಲ. ಬ್ರೋ ಇಲ್ಲಿ ಮೊಬೈಲ್ ಅಂಗಡಿ, ಮೊಬೈಲ್ ಮೊಬೈಲ್ ಅಂಗಡಿಯಲ್ಲಿ ಯಾವುದು ಇದೆಯಾ? ಶೃಂಗೇರಿನಾ? ಮ ಕೇಬಲ್ ಬೇಕಿತ್ತು.
A few moments later.
Bro ಜೊತೆನೇ ಶೃಂಗೇರಿ ಬರಂಗಾಯ್ತು. ಶೃಂಗೇರಿ ಒಳಗಡೆ ಶಾರದಾಂಬ ಟೆಂಪಲ್ ಇದೆಯಲ್ಲ, ಅದನ್ನು ನೋಡ್ಕೊಂಬಿಟ್ಟು ಹೋಗ್ಬೋಣ, ಇಲ್ಲಿ ಮಠ ಬಂದಿದ್ವಿ. ನಂದು ಗೋಪುರದ್ದು ಸಿ ಪಿನ್ ಚಾರ್ಜರ್ ಬೇರೆ ಇದ್ದಿಲ್ಲ, ಅದಕ್ಕೆ ಇಲ್ಲಿ ಮೊಬೈಲ್ ಅಂಗಡಿ ಸಿಕ್ತು, ಇಲ್ಲೇ ತೊಗೊಂಡೆ. ರೈಟಲ್ಲ? ನಾನು ತುಂಬ ಚಿಕ್ಕ ಏಜಲ್ಲಿದ್ದ ಬಂದಿದ್ದೆ, ಅದೇ ಸ್ಕೂಲ್ ಟ್ರಿಪ್ ಕರ್ಕೊಂಡು ಬಂದಾಗ. ದೊಡ್ಡವರಾದ್ಮೇಲೆ ಯಾವುದೂ ಈ ಥರ ಟೆಂಪಲ್ಗಳಿಗೆ ಯಾವುದೂ ಹೋಗಿಲ್ಲ. ಓ ಇಲ್ಲೇ ಇದೆ ಅಲ್ಲ ಗುರು, ನನಗೆ ಗೊತ್ತಾಗಲಿಲ್ಲ. ಓ ಶಾರದಾಂಬ ಟೆಂಪಲ್ ಸಾಕಾಗಿದೆ ಅಲ್ಲೋ. ನನ್ನ ಚಾರ್ಜಿಂಗ್ ಪಿನ್ ಏನಾದ್ರು ಹೋಗಿಲ್ಲ ಅಂದಿದ್ರೆ ನಾನು ಬರ್ತಾ ಇರಲಿಲ್ಲ ಈ ರೂಟಿಗೆ. ಚಾರ್ಜಿಂಗ್ ಪಿನ್ ಹಾಳಾಗಿದ್ದಕ್ಕೆ ಇಲ್ಲಿ ಶೃಂಗೇರಿ ಬಂದೆ. ಶೃಂಗೇರಿ ಬರಲಾರ್ದ ಒಂದು ರೂಟ್ ಶಾರ್ಟ್ಕಟ್ ರೂಟ್ ಇತ್ತು, ಕಿಗ್ಗ ಅಂತ ಒಂದು ಶಾರ್ಟ್ಕಟ್ ರೂಟ್ ಇತ್ತು, ಆ ರೂಟ್ ಹೋಗ್ಬೋದಿತ್ತು. ಬಟ್ ಎಲ್ಲ ಮಹಿಮೆ, ಏನು ಮಾಡೋಕ್ಕಾಗಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತಲ್ಲ. ನಾನು ಶೃಂಗೇರಿ ನೋಡಿದ್ದಿಲ್ಲ, ಬಂದಂಗಾಯ್ತು ಇಲ್ಲಿಗೆ. ಶಾರದಾ ಪೀಠ ಸಖತ್ತಾಗಿದೆ ಗೋಪುರ. ಮೇ ಬಿ ಮುಂದೆ ಬೈಕ್ಸ್ ಒಳಗಡೆ ಅಲೌಡ್ ಇಲ್ಲ ಅನ್ಸುತ್ತೆ, ಇಲ್ಲಿ ಎಲ್ಲಾದ್ರೂ ಪಾರ್ಕ್ ಮಾಡಿಬಿಟ್ಟು ಹೋಗ್ಬೇಕು ಅನ್ಸುತ್ತೆ. ಶೂ ಇಲ್ಲೇ ಬಿಚ್ಚಿ ಹೋಗೋಣ. ನೋಡಪ್ಪ, ಲೈಫಲ್ಲಿ ಏನಾರು ಒಂದು ಎಡವಟ್ಟು ಆಗ್ತಾ ಇದೆ ಅಂದರೆ ಆಗುವುದೆಲ್ಲ ಒಳ್ಳೇದಕ್ಕೆ. ನಂದು ಸಿ ಪಿನ್ ಚಾರ್ಜಿಂಗ್ ಪಿನ್ ಏನೋ ಕಟ್ಟಾಗಿಲ್ಲ ಅಂದಿದ್ರೆ ನಾನು ಈ ಶೃಂಗೇರಿ ಬರೋಕ್ಕಾಗ್ತಿರ್ಲಿಲ್ಲ, ದೇವ್ರ ದರ್ಶನ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಬಂದೆ, ದೇವ್ರ ದರ್ಶನ ಕೂಡ ಆಯಿತು, ಸಿ ಪಿನ್ ಚಾರ್ಜಿಂಗ್ ಪಿನ್ ಕೂಡ ಸಿಕ್ತು ಗೋಪುರಗೆ. ನಮ್ಮ ಬ್ರೋ ಕೂಡ ಇಲ್ಲಿಂದ ಹೊರನಾಡು ಹೋಗ್ತಾರವರು, ನಾನು ಇಲ್ಲಿಂದ ಕೊಪ್ಪ ಹೋಗ್ತೀನಿ, ಅಂದರೆ ಕುಪ್ಪಳ್ಳಿ ಕವಿಮನೆ ಹೋಗ್ತಾಯಿದ್ದೀನಿ.